ಹಾಯ್ ಫ್ರೆಂಡ್ಸ್, ಬೆಳಗಿನ ಶುಭೋದಯಗಳು. ನಾನು ಇವಾಗ ಜಮೀನು ಕಡೆ ಬಂದಿದ್ದೇನೆ. ಭತ್ತ ಹಾಕಿದ್ದೇವೆ ನೋಡಿ, ಕಬ್ಬು ಹಾಕಿದ್ದೇವೆ. ಪಕ್ಕದಲ್ಲಿ ಕಬ್ಬು ಕಾಣಿಸ್ತೈತಲ್ಲ, ಭತ್ತ ಹಾಕಿದ್ದೇವೆ ನೋಡಿ. ಭತ್ತಕ್ಕೆ ಬೋರ್ನು ಕೂಡ ಹಾಕಿಸಿದ್ದೀವಿ, ನೀರಿಗೋಸ್ಕರ ಬೋರ್ ಹಾಕಿಸಿದ್ದೀವಿ ನೋಡಿ. ನಾನು ಇವಾಗ ಹುಲ್ಲು ಕುಯ್ಮ ಅಂತ ಬಂದೆ. ಸೀಮೆ ಹುಲ್ಲು ಹಂಗಂದರೆ ಫಾರಂ ಹುಲ್ಲು, ಹಸ್ಕೊಳಗೆ ಹಸ, ಎಮ್ಮೆ, ಆಡು, ಕುರಿ, ದನ ಇವಕ್ಕೆ ಹುಲ್ಲು ಕುಯ್ಮ ಅಂದ್ಬಿಟ್ಟು ತೋಟಕ್ಕೆ ಬಂದಿದ್ದೀನಿ ನೋಡಿ. ತೆಂಗಿನ ತೋಟ ಇದು. ತೆಂಗಿನ ಮರ ಕಾಣಿಸ್ತೈತಲ್ಲ ಚೆಂದಾಗೆ, ತುಂಬ ಸಖತ್ತಾಗೆ. ಒಂದು ಎರಡು ವರ್ಷದಿಂದ ಬರಗಾಲ ಆಗಿತ್ತು ಅವಾಗ. ಇವಾಗ ಅಂಥ ಬರಗಾಲ ಏನೂ ಇಲ್ಲ. ಸದ್ಯಕ್ಕೆ ಸುಮಾರಾಗಿ ಮಳೆ ಆಯ್ತೈತೆ, ರೈತರದ್ದು ಬೆಳೆ ಆಯ್ತೈತೆ. ರೈತರಿದ್ರೆ ನಾವು ದೇಶ, ರೈತರಿಲ್ಲ ಅಂದರೆ ಹೊಟ್ಟೆಗೆ ಮಣ್ಣು ತಿನ್ಬೇಕಾಯ್ತದೆ ಎಲ್ಲರೂ ಕೂಡ. ನೋಡಿ, ಇದು ಸೀಮೆ ಹುಲ್ಲು ನೋಡಿ, ಇದೇ ಸೀಮೆ ಹುಲ್ಲು. ಹಸುಗಳಿಗೆ ಒಳ್ಳೆ ಶಕ್ತಿ ಕೊಡುವಂಥ ಹುಲ್ಲು ನೋಡಿ. ಹಸ ಇದನ್ನ ಮೇದ್ರೆ ಹಾಲು ಕೂಡ ಕೊಡ್ತದೆ ಚೆಂದಾಗಿ. ತುಂಬ ಕಾಣಿಸ್ತೈತಲ್ಲ, ಇದೇ ನಮ್ಮ ತೋಟ. ಅದೇ ಥರ ಹಲಸು ಹಲಸಿನ ಮರನೂ ಐತೆ ಇಲ್ಲೊಂದು ನೋಡಿ. ಪಕ್ಕಕ್ಕೆ ಹೋಗಿ ತೋರಿಸ್ತೀನಿ ನಿಮಗೆ, ಹತ್ರ ಹೋಯ್ತಿದ್ದೀನಿ ನೋಡಿ. ಇದೇ ಹಲಸಿನ ಮರ, ತೇಗದ ಗಿಡ, ತೆಂಗಿನ ಸಸಿ, ಅಡಿಕೆ ಮರಗಳು ಎಲ್ಲ ನೆಟ್ಟಿದ್ದೀವಿ. ತುಂಬ ಚೆಂದಾಗಿ ಕಾಣಿಸ್ತಿತ್ತಲ್ಲ ನೋಡಿ. ಬೆಳಗಿನ ಜಾವ ಮೈಕೈ ನೋವು ಎಲ್ಲ ಹೋಯ್ತದೆ ಅಂದ್ಬಿಟ್ಟು ನಾನು ವ್ಯವಸಾಯ ವ್ಯವಸಾಯ ಮಾಡೋಕೆ ಬಂದಿದ್ದೀನಿ ತೋಟಕ್ಕೆ ನೋಡಿ. ಇವಾಗ ಹುಲ್ಲು ಕುಯ್ಕೆ ಅಂದ್ಬಿಟ್ಟು ಕುಡ್ಲು ತಗೋತಿದ್ದೀನಿ ನೋಡಿ. ಇದೇ ಕುಡ್ಲು ತಂದಿದ್ದೀನಿ, ಹಗ್ಗನೂ ತಂದಿದ್ದೀನಿ, ಉರಿಗಳ. ಇನ್ನೇನು ಸ್ಟಾರ್ಟ್ ಮಾಡ್ತೀನಿ ಸರ್ ಹುಲ್ಲು ಕುಯ್ಯಕ್ಕೆ ನಾನು. ತುಂಬ ಚೆನ್ನಾಗಿ ಕಾಣಿಸ್ತೈತಲ್ಲ ಅದ್ಭುತಾಗೆ ನೋಡಿ. ಇದೇ ನಮ್ಮ ತೋಟ. ಹಂಗೆ ಬನ್ನಿ ಹೋಗ್ಮ, ಸುತ್ತ ನೋಡ್ಕೊಬರ್ಮ ಏನೇನು ಇಟ್ಟು ಹಾಕಿದ್ದೀವಿ ಅಂತ ನೋಡಿ. ನಮ್ಮ ರೈತರು ಆಲೇ ತೋಟಕ್ಕೆ ಬಂದು ತೋಟ ಎಲ್ಲ ಸುತ್ತಾಡ್ಕೊಂಡು ಗದ್ದೆ ಎಲ್ಲ ನೋಡ್ಕೊಂಡು ಹೋಯ್ತಿದ್ದಾರೆ ನೋಡಿ. ಅಲ್ಲೊಬ್ರು ಹೋಯ್ತಿದ್ದಾರೆ ತಾನೆ.